ನಾನು ಒಕ್ಕಲಿಗನಾಗಿ ಹೇಳ್ತೀನಿ, ಇವತ್ತು ಎಲೆಕ್ಷನ್ ನಡೀಲಿ, ಡಿ ಕೆ ಶಿವಕುಮಾರ್ ಮನೆ ಮನೆಗೆ ಹೋಗಿ ಕೇಳ್ಬಿಡ್ಲಿ, ಓಟ್ ಹಾಕಲ್ಲ ಜನ. siddaramaiah ಮುಖ್ಯಮಂತ್ರಿ ಆಗ್ತಾರೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೋ, ನಾನೊಬ್ಬ ಗೌಡ. ಇವ್ ನಮ್ಮ ಕಡೆ ಎಲ್ಲ ಓಟ್ ಹಾಕಿದ್ದಂಗೆ ಇವ್ರ ಜೀವನದಲ್ಲಿ ಆಗ್ತಿರ್ಲಿಲ್ಲ. ಡಿ ಕೆ ಶಿವಕುಮಾರ್ ನೀವು ಅಂದ್ಕೊಂಡಿರ್ಬೋದು ಅಷ್ಟೇ, ಒಕ್ಕಲಿಗರು ಆಗ್ತಿರ್ಲಿಲ್ಲ. ಏನೋ ಇಟ್ಸ್ ಬರೋ ಮೂಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಒಂದು ಐದು ಪರ್ಸೆಂಟ್ ಓಟು ಬಿದ್ದುಬಿಡ್ತು. ಇದೇ ಆಟೋದವ್ರು ಹೋದ್ ಸರಿ ಬಿ ಜೆ ಪಿ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹತ್ತು ಜನ ಕಸ್ಟಮರ್ಗೆ ಹೇಳಿರೋದಾರೆ. ಒಬ್ಬ ಒಂದು ದಿನಕ್ಕೆ ಹತ್ತು ಜನ ಕಸ್ಟಮರ್ಗೆ ಹೇಳ್ತಾರೆ. ನಾನು ಒಕ್ಕಲಿಗನಾಗಿ ಹೇಳ್ತೀನಿ, ಇವಾಗ ಡಿ ಕೆ ಶಿವಕುಮಾರ್ ಮಖ ತೋರಿಸಿದ್ರಿ, ಉತ್ತರ ಕರ್ನಾಟಕ ಖರ್ಗೆ ಮಖ ತೋರಿಸಿದ್ರಿ, ಆಯಿತು ಆಗಿದ್ದೀರಾ. ಎಲ್ಲಿ ಸಬ್ಸಿಡಿ ಎಲ್ಲಿ ಬಂದಿದೆ?
ರೈತರಿಗೆ ಸಬ್ಸಿಡಿ ಸಿಗ್ತಿಲ್ಲ.
ಎಲ್ಲಿ ಬಂದಿದೆ? ಕಾಂಗ್ರೆಸ್ ಬಂದಾಗಿಂದ ಬಂದೇ ಇಲ್ಲಲ್ಲ. ನಮ್ಮದೇ ಇದೆ ಬೇರೆ ಸರ್, ನಮ್ಮದು ಎರಡು ಎಮ್ಮೆ ಇದೆ, ಒಂದು ಸೀಮೆ ಹಸು ಇದೆ ಊರಲ್ಲಿ. ಮೀಡಿಯಾದಷ್ಟು ಮೀಡಿಯಾದ ಇದ್ದಾರಲ್ಲ, ಯಾರನ್ನ ಕ್ವಶನ್ ಮಾಡಿದಾರಾ? ಇಷ್ಟು ಜನ ಯಾರನ್ನ ಮಾತಾಡಿದಾರೆ? ಇಷ್ಟು ಮಾತಾಡಿದ್ರೆ ಹೇಳ್ಬಿಡಿ. ಇವಾಗ ಯಾರನ್ನು ಯಾರು ಹೇಳಿದ್ನಲ್ಲ, ಯಾರ ಮನೆಯೂ ತಂದು ಹಾಕಲ್ಲ. ಅವ್ರು ಗೌರ್ಮೆಂಟ್ ನಡೆಸ್ಬೇಕು, ಹೆಂಗೆ ನಡೆಸ್ಬೇಕು ಹೇಳಿ? ನಮ್ಮ ಹತ್ರ ತಗೊಂಡೇ ನಡೆಸ್ಬೇಕು. ನೀವು ಮಾಡಬೇಡಿ, ಫ್ರೀ ಮಾಡಬೇಡಿ ಸ್ವಾಮಿ.
ಈಗ
ನಮ್ಮ ಹೆಸರು ಮಹಾದೇವ ಅಂತ ಹೇಳ್ಬಿಟ್ಟು.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಹಾಂ,
ಐದು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಸಿಗ್ತಿದ್ಯಾ ಸರ್?
ನಮ್ಗೆ ಯಾವುದೂ ಸಿಗ್ತಾಯಿಲ್ಲ ಸರ್,
ಈಗ ಏ ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ ಅಂತೇಳಿ
ಅದು ಸಿಗ್ತಾಯಿಲ್ಲ. ಅದು ಊರಲ್ಲಿ ನಮ್ಮ ತಾಯಿಯರಿಗೆ ನಮ್ಮದು ಜೈಂಟ್ ಇದೆ, ಬರ್ತಾ ಇದೆ ಏನೋ ಗೊತ್ತಿಲ್ಲ, ಅದು ಕೇಳಿಲ್ಲ. ನಮ್ಮದು ಕರೆಂಟ್ ಬಿಲ್ ಒಂದು ಬರ್ತಾ ಇದೆ, ಇಲ್ಲ ಅಂತ ಯಾಕೆ ಹೇಳ್ಬೇಕು, ಬರ್ತಾ ಇದೆ. ಅದರ ಅವಶ್ಯಕತೆ ನಮಗಿಲ್ಲ, ಅವಶ್ಯಕತೆ ಇಲ್ಲ.
ಇಲ್ಲ ಅಂತ ಹೇಳ್ತಾರೆ.
ಬೇಡ, ಏನು ಕೊಡ್ತೀರಾ ಕೊಡಿ, ದುಡಿಯೋಕ್ಕೆ ಜಾಗ ಮಾಡಿಕೊಡಿ. ಈ ಫ್ರೀ ಕೊಟ್ಟೋದ್ರಿಂದ ಏನು ಪ್ರಯೋಜನ ಇದೆ ಹೇಳಿ? ನಾನು ಇನ್ನೂರೈವತ್ತು ರೂಪಾಯಿ ಕಟ್ತಾ ಇದ್ನಲ್ಲ ಅವತ್ತಿಂದನು, ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿ ಬರ್ತಾಯಿತ್ತು, ಕಟ್ತಾ ಇದ್ದೆ. ಏನು ಕೊಟ್ಟಿದ್ದೀರಿ ಹೇಳಿ? ಅದು ಎಲ್ಲೂ ಹೋಗಲ್ಲ, ತೀರಾ ನಮ್ಮ ಮೇಲೆ ಯಾವ್ದ್ರ ಮೇಲೆ ನಾನು ಉಲ್ಟಾ ಮಾಡ್ಕೊಂಡು ಬರ್ತಾ ಇದ್ದೀರಾ. ಅದು ಬಿಟ್ಟು ಇನ್ನೇನು ಉಪಯೋಗ ಇದೆ?
ಈಗ ಗ್ಯಾರಂಟಿ ಯೋಜನೆ ಬಿಟ್ಟು ಅಂದ್ರೆ ಎಲ್ಲರಿಗೂ ಫ್ರೀ ಅಂತ ಹೇಳಿ ಕೊಟ್ಟ ಮೇಲೆ ಬೆಲೆ ಏರಿಕೆ ಆಗಿದೆ.
ಹಾಂ,
ಈಗ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ?
ಬೆಲೆ ಏರಿಕೆ ಈಗ ಮಾಡಲೇಬೇಕಲ್ಲ, ವಿಧಿ ಇಲ್ಲ. ಅವ್ರು ಇನ್ನೆಲ್ಲಿಂದ ತರ್ತಾರೆ? ಅವ್ರ ಮನೆಯಿಂದ ಯಾರೂ ತರಲ್ಲ. ಅದು ಯಾವುದೇ ಪಕ್ಷದವರಾಗಲಿ ಯಾರೇ ಆಗಲಿ ಅವ್ರ ಮನೆಯಿಂದ ಯಾರೂ ತಂದಾಕಲ್ಲ. ಫಸ್ಟ್ ಆಫ್ ಆಲ್ ನಾವು ಜನ ಅರ್ಥ ಮಾಡ್ಕೊಂಡ್ರೆ, ಇದೊಂದು ತಿಳ್ಕೊಂಡ್ರೆ ಕರೆಕ್ಟ್ ಅಷ್ಟೇ. ಯಾರು ಯಾರು ಮನೆಯಿಂದ ತಂದಾಕಲ್ಲ. ಅವ್ರು ಎಷ್ಟು ಬೇಕೋ ಅಷ್ಟು ಅವ್ರು ಮಾಡ್ಕೋತಾರೆ, ಅಷ್ಟು ಬಿಟ್ಟರೆ ಅವ್ರ ಮನೆಯಿಂದ ಯಾರೂ ತರಲ್ಲ. ನಮ್ಮ ದುಡ್ಡನ್ನೇ ನಮ್ಗೆ ಯಾವ ಕಡೆಯಿಂದ ಒಂದೊಂದು ಕಡೆಯಿಂದ ಹಾಕ್ಲೇಬೇಕು, ಅವರು ತರಲೇಬೇಕಲ್ಲ.
ಈಗ ನೋಡೋದಾದ್ರೆ ಮನೆ ಇಡೋದಿಗೆ ಎರಡು ಸಾವಿರ ರೂಪಾಯಿ ಅಂತ ಹೇಳಿ ಕೊಟ್ಟರು, ಅದೇ ರೀತಿ ಬಸ್ ಫ್ರೀ ಅಂತ ಹೇಳಿ ಬಿಟ್ಟರು.
ಹಾಂ ಹಾಂ,
ಈಗ ನೋಡೋದಾದ್ರೆ ಟಿಕೆಟ್ ದರ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗಿದೆ. ತರಕಾರಿಯಿಂದ ಹಿಡಿದು ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ರೇಟ್ ಜಾಸ್ತಿ ಆಗಿದೆ.
ಹಾಲಿನ ಮಾಡಲಿ, ಹಾಲಿನ ಮಾಡಲಿ ಅಂತ ಹೇಳ್ತಾ ಇಲ್ಲ, ಮಾಡಿ ರೈತರು ಕೊಡಿ. ಇವತ್ತು ಇಪ್ಪತ್ತಾರು ರೂಪಾಯಿ ಇಪ್ಪತ್ತೇಳು ರೂಪಾಯಿ ಹಾಲಿಗೆ ಕೊಡ್ತಾ ಇದ್ದೀರಾ. ಒಬ್ಬ ಹಸು ಮೇಯಿಸ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಅಂತ ನಿಮಗೆ ಗೊತ್ತಿರೋದ್ರಲ್ಲೇನಿಲ್ಲ.
ಆದರೆ ರೈತರಿಗೆ ಸಬ್ಸಿಡಿ ಸಿಗುದಿಲ್ಲ,
ರೈತರು ಕೊಡ್ತಾ ಇಲ್ಲ. ಇಲ್ಲ ಐವತ್ತು ರೂಪಾಯಿ ಇದೆ, ಅಲ್ಲಿ ಇಪ್ಪತ್ತು ಎಲ್ಲಿ ಸಬ್ಸಿಡಿ ಎಲ್ಲಿ ಬಂದಿದೆ?
ರೈತರಿಗೆ ಸಬ್ಸಿಡಿ ಸಿಗ್ತಿಲ್ಲ.
ಎಲ್ಲಿ ಬಂದಿದೆ? ಕಾಂಗ್ರೆಸ್ ಬಂದಾಗಿಂದ ಬಂದೇ ಇಲ್ಲಲ್ಲ. ನಮ್ಮದೇ ಇದೆ ಬೇರೆ ಸರ್, ನಮ್ಮದು ಎರಡು ಎಮ್ಮೆ ಇದೆ, ಒಂದು ಸೀಮೆ ಹಸು ಇದೆ ಊರಲ್ಲಿ. ಎಲ್ಲಿ ಬಂದಿದೆ ಹೇಳಿ?
ಆದರೆ ಹಾಲಿನ ದರ ಇನ್ಕ್ರೀಸ್ ಮಾಡಿದರೆ ರೈತ ಅಲ್ಲ ಸರ್, ಈಗ ಜನಸಾಮಾನ್ಯರು ಯಾರು ಹಾಲು ತಗೊಳ್ತಾರೆ ಅವರಿಗೆ ರೇಟ್ ಜಾಸ್ತಿ ಮಾಡಿದ್ದಾರೆ ಐದು ರೂಪಾಯಿ.
ಎಲ್ಲಿ ಮಾಡಿದ್ದಾರೆ ಸರ್? ಹಾಂ ಹಾಂ, ರೈತರಿಗೆ ಕೊಟ್ಟಿಲ್ಲಲ್ಲ ಅವರು. ಇಪ್ಪತ್ತಾರು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಸಮಥಿಂಗ್ ಸಿಗ್ತಾ ಇದೆ ಅಷ್ಟೇ. ಅದೇ ನಿಮಗೆ ನೀವು ಒಂದು ರೂಪಾಯಿ ಜಾಸ್ತಿ ಮಾಡಿದ್ರೆ ನೂರು ರೂಪಾಯಿ ನಿಮಗೆ ಬೂಸಮ್ಮ ಜಾಸ್ತಿ ಮಾಡ್ತಾರೆ. ಒಂದು ರೂಪಾಯಿ ನೀವು ಹಾಲಿಗೆ ಜಾಸ್ತಿ ಮಾಡಿದ್ರೆ ನೂರು ರೂಪಾಯಿ ಬೂಸದ ಮಾಡ್ತಾರೆ. ನಿಮ್ಗೆ ಅಲ್ಲೇ ಅರ್ಥ ಮಾಡ್ಕೊಬೇಕು. ಒಂದು ರೂಪಾಯಿ ಜಾಸ್ತಿ ಮಾಡ್ತಾರೆ, ಎರಡು ರೂಪಾಯಿ ಮಾಡ್ತಾರೆ. ಎರಡು ರೂಪಾಯಿ ಮಾಡಿದ್ರೆ ನೂರೈವತ್ತು ರೂಪಾಯಿ ಬೂಸಕ್ಕೆ ಹಾಕ್ತಾರೆ. ನಾವು ಡೈಲಿ ಬೆಳಗ್ಗೆ ಎರಡು ಕೆ ಜಿ, ಸಾಯಂಕಾಲ ಎರಡು ಕೆ ಜಿ ಹಾಕಿದ್ರೆ ನಾವು ಹಸು ಹಾಲು ಕೊಡೋದು. ಇಲ್ಲ ನಾಳೆ ಬೆಳಗ್ಗೆ ಅದಕ್ಕೆ ಇನ್ನೊಂದು ಏನೋ ಪ್ರಾಬ್ಲಮ್ ಬರುತ್ತೆ, ಅಷ್ಟು ಆಸ್ಪತ್ರೆಗೆ ಹೋಗಬೇಕಾಗತ್ತೆ, ಬಿಡಬೇಕಾಗತ್ತೆ. ನೀವು ಎರಡು ರೂಪಾಯಿ ಕೊಟ್ಟರೆ ಅಲ್ಲಿ ಇನ್ನೂರು ನೂರೈವತ್ತು ರೂಪಾಯಿ ಜಾಸ್ತಿ ಮಾಡಿರ್ತಾರೆ. ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಇದೇ ಥರ ಇವ್ರು ಮುಂದುವರ್ಸ್ಕೊಂಡು ಹೋದರೆ ಇನ್ನು ಐದು ವರ್ಷದಲ್ಲಿ ಯಾರೂ ಹಸು ಸಾಕಲ್ಲ.
ಒಬ್ಬ ಮನುಷ್ಯನ ಕೂಲಿ ಇವತ್ತು ಏಳ್ನೂರಿಂದ ಎಂಟುನೂರು ರೂಪಾಯಿ ಇದೆ. ಒಬ್ಬ ಮನುಷ್ಯನ ಕೂಲಿ ಏಳ್ನೂರಿಂದ ಎಂಟುನೂರು ರೂಪಾಯಿ ಪರ್ ಡೇ. ನೀವು ಹಸು ಸಾಕೋದೇನಕ್ಕೆ ನಮ್ಮ ಮನೆಗೂ ಹಾಲು ಆಗುತ್ತೆ, ತುಪ್ಪ ಆಗುತ್ತೆ ಅಂತ ಅವ್ರ ಮನೆ ಯಾರಕ್ಕೆ ಮಾಡ್ಕೋತಾರೆ. ನೆಕ್ಸ್ಟ್ ದಿನ ಸಳ್ಳೇಜ್ ಆಗುತ್ತೆ. ಇವನ್ನ ದುಡ್ಡು ಮಾಡ್ಕೊಂಡೇ ಮಾಡ್ಕೋತಾರೆ. ಏನು ಲಾಸ್ ಇಲ್ಲ ಅಂದ್ರೆ ಯಾರು ಇದು ಬರ್ತಾರೆ ಇವತ್ತು? ನೀವೇ ಯೋಚನೆ ಮಾಡಿ. ಏನು ಲಾಭ ಇರುತ್ತಾನೆ ನಾನು ಆಟೋ ಓಡಿಸ್ತಾ ಇರೋದು, ಲಾಭ ಇಲ್ಲ ನಾನು ಯಾಕೆ ಆಟೋ ಓಡಿಸ್ಲಿ?
ಈಗ ಆಟೋದಲ್ಲಿ ಲಾಭ ಇದೆ ಅಂತ ಹೇಳುದಾದ್ರೆ ಬಸ್ ಫ್ರೀ ಬಿಟ್ಟ ಮೇಲೆ ಆಟೋದವರಿಗೆ ಹೊಡೆತ ಆಗಿದೆಯಾ?
ಹ್ಞೂ ಬಸ್ ಫ್ರೀ ಬಿಟ್ಟಿದ್ದು ಹೊಡ್ತಾಕ್ಕಿಂತ ಮೇನ್ ಸರ್, ಬಸ್ ಇದ್ರಲ್ಲಿ ಬರೋರು ಇದ್ರಲ್ಲಿ ಬರದೇ ಬರ್ತಾರೆ. ಬಸ್ಸಿನ ಫ್ರೀ ಇದಕ್ಕೂ ಹೊಡ್ತಾ ಒಂದು ಎರಡು ಪರ್ಸೆಂಟ್ ನಮ್ಗೆ ಏನು ಮಾಡ್ತಾರೆ ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಬುಕ್ ಮಾಡ್ತಾರೆ. ಆ ಬಸ್ ಬಂದಂಗೆ ನಮ್ಮನ್ನ ಕ್ಯಾನ್ಸಲು ಮಾಡಲ್ಲ, ಅದಕ್ಕೆ ಹೊಂಟೋಗ್ಬಿಡ್ತಾರೆ. ಅದು ನಮಗೆ ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದು. ಅದು ಎಲ್ಲರೂ ಮಾಡ್ತಾರೆ ಅಂತ ಹೇಳಲ್ಲ, ಕೆಲವು ಯಾವ ಇರ್ತಾರೆ ಅವ್ರು ಮಾಡ್ತಾರೆ. ಕೆಲವರು ಅದು ನಮಗೊಂದು ಟೆನ್ ಪರ್ಸೆಂಟ್ ಬಿದ್ದಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ನಮಗೆ ಮೇನ್ ಬಿದ್ದಿರೋದು ಟೂ ವೀಲರ್. ಇವಾಗ ನಮಗೆ ಆರ್ ಸಿ ಕೇಳ್ತಾರೆ ಪೊಲೀಸ್ನವರು, ಯೂನಿಫಾರ್ಮ್ ಕೇಳ್ತಾರೆ, ನೋ ಪಾರ್ಕಿಂಗ್ ಕೇಳ್ತಾರೆ, ನಮಗೆ ಇನ್ಸೂರೆನ್ಸ್ ಕೇಳ್ತಾರೆ, ನಾವು ವರ್ಷ ಎಫ್ ಸಿ ಮಾಡಿಸ್ಬೇಕು. ನಾನು ಯಾಕೆ ಟೂ ವೀಲರ್ ಹಾಕೊಂಡು ಓಡಿಸ್ಬಾರ್ದು? ಇಪ್ಪ ಹದಿನೈದು ಸಾವಿರ ಕೊಟ್ಟರೆ ಸೆಕೆಂಡ್ ಹ್ಯಾಂಡ್ ಟೂ ವೀಲರ್ ಸಿಗುತ್ತೆ. ಅದಕ್ಕೆ ಹದಿನೇಳು ರೂಪಾಯಿ ಕಿಲೋಮೀಟ್ರ್ ಕೊಡ್ತಾನೆ, ನಮ್ಗೆ ಹದಿನೈದು ರೂಪಾಯಿ ಕಿಲೋಮೀಟ್ರ್ ಕೊಡ್ತಾನೆ. ನಾವು ಯಾಕೆ ಓಡಿಸ್ಬಾರ್ದು? ಬಿಟ್ಬಿಡಿ, ಇಲ್ಲೂ ಬಿಡಿ, ಯಾರು ನಮ್ಮನ್ನು ಕೇಳಬೇಡ್ರಿ, ಇನ್ಸೂರೆನ್ಸ್ ಕೇಳಬೇಡಿ, ಟ್ಯಾಕ್ಸ್ ಕೇಳಬೇಡಿ, ಯೂನಿಫಾರ್ಮ್ ಕೇಳಬೇಡಿ. ನಮಗೆಲ್ಲ ಸೇಫ್ಟಿ ಬೇಕು, ಸೇಫ್ಟಿ ಬೇಕು ನಿಮಗೆ, ನಮ್ಮದೆಲ್ಲ ಇದು ಬೇಕು. ಅವ್ರಿಗೇನು ಇಲ್ಲ ಯೋಚನೆ ಮಾಡಿ. ಮೀಡಿಯಾದ ಜಸ್ಟ್ ಮೀಡಿಯಾದ ಇದ್ದಾರಲ್ಲ, ಯಾರನ್ನ ಇದು ಕ್ವಶನ್ ಮಾಡಿದಾರಾ? ಇಷ್ಟು ಜನ ಯಾರನ್ನ ಮಾತಾಡಿದಾರೆ? ಇಷ್ಟು ಮಾತಾಡಿದ್ರೆ ಹೇಳ್ಬಿಡಿ. ಇವಲ್ಲಿ ನಮಗೆ ನೀಲಿ ಫಾರಮ್ ಇದೆ, ನೀವು ಅನ್ಕೋತೀರಾ, ನಾನು ಆಟೋ ಡ್ರೈವರ್ ಅನ್ಕೋತೀರಾ, ಕರೆಕ್ಟ್ ತಾನೆ? ನಮಗೊಂದು ಸಿಂಬಲ್ ಕೊಟ್ಟಿದ್ದಾರೆ, ಅವ್ರಿಗೇನು ಕೊಟ್ಟಿದ್ದೀರಾ? ಇವಾಗ ನೀವೇ ಉದಾಹರಣೆಗೆ ಟೂ ವೀಲರ್ ಕರ್ಕೊಂಡು ಹೋಗ್ತೀರಾ ನೀವು, ಒಬ್ಬ ನೀನು ಟೂ ವೀಲರ್ ಓಡಿಸ್ತೀಯಾ ಏನು ಗ್ಯಾರಂಟಿ ಇದೆ? ಹೋಗಲಿ, ಇಲ್ಲಿ ಲೋಕಲ್ದವ್ರು ಓಡಿಸ್ತಾ ಇದ್ದಾರಾ? ಲೋಕಲ್ದವ್ರು ಓಡಿಸ್ತಾ ಇದ್ದಾರಾ? ಚೆಕ್ ಮಾಡಿಬಿಡಿ. ಸೆವೆಂಟಿ ಫೈವ್ ಪರ್ಸೆಂಟ್ ನಾರ್ತವ್ರು ಓಡಿಸ್ತಾ ಇದ್ದಾರೆ.
ಈಗ ಆಟೋದವರಿಗೆ ನೋಡೋದಾದ್ರೆ ಮೀಟರ್ ಪಾಸಿಂಗ್ ಎಲ್ಲ ಆಗಬೇಕು.
ಎಲ್ಲ ಬೇಕು. ಇವತ್ತು ನೀವು ಮೀಟ್ರ್ ಪಾಸಿಂಗ್ ಅಷ್ಟೇ, ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಜನ ಮನೆಯಿಂದ ಆಚೆ ಬರಲ್ಲ. ಇವತ್ತಿನ ಸ್ಥಿತಿ ಹೆಂಗಿದೆ ಅಂತಂದರೆ, ಜನ ಇವತ್ತು ಬೆಂಗಳೂರಲ್ಲಿ ಹೊರಗಡೆ ಹೆಂಗೋ ಗೊತ್ತಿಲ್ಲ, ಹತ್ತು ರೂಪಾಯಿ ಜಾಸ್ತಿ ಆಗಲಿ, ನಾವು ಮನೆದಾಗ ಗಾಡಿ ಬೇಕು ನಮಗೆ. ನಾವು ಮನೆ ಹತ್ರ ಹೋಗ್ತೀವಿ, ಐದು ನಿಮಿಷ ಕಾಯ್ತೀವಿ, ಇಲ್ಲ ಎರಡು ನಿಮಿಷ ಇಲ್ಲ ಎರಡರ ಕಾಯ್ತೀವಿ, ಕರ್ಕೊಂಬರ್ತೀವಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಷ್ಟು ಕೊಡ್ತಾರೆ ಅದು ನೀವು ನಿಮ್ಮ ಜನ ಚೇಂಜ್ ಮಾಡೋಕ್ಕಾಗಲ್ಲ. ಜನ ಅಡಿಟ್ ಆಗೋಗಿದೆ, ಆಪ್ಗೆ ಅಡಿಟ್ ಆಗೋಗಿದೆ, ಚೇಂಜ್ ಮಾಡೋಕ್ಕಾಗಲ್ಲ. ನಾನು ಕೇಳ್ತಾರೆ ಅದು ಟೂ ವೀಲರ್ ನಮಗೆ ಇಷ್ಟೆಲ್ಲ ಕೇಳ್ತಾ ಇದ್ದೀರಲ್ವಾ, ಟೂ ವೀಲರ್ಗೆ ಏನು ಕೇಳ್ತಾ ಇದ್ದಾರೆ ಗೌರ್ಮೆಂಟವರು, ರಾಮಲಿಂಗ ರೆಡ್ಡಿ ಅವರೇ?
ಈಗ ಆಟೋದವರೆಲ್ಲರೂ ಮನವಿ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ರಾಮಲಿಂಗ ರೆಡ್ಡಿ ಅವರು ಏನು ಸ್ಪಂದನೆ ಇಲ್ಲ ಅಂತ ಹೇಳ್ತಾರೆ.
ಸರ್ ಸ್ಟಾರ್ಟ್ ಆಗಿದೆ ಓಲಾ ಊಬರ್ ಅವ್ರ ಫೀಲ್ಡಲ್ಲಲ್ವಾ ಸರ್? ಇದೇ ಊಬರ್ ನಂದು ಟೊಯೋಟಾ ಇಸಿ ಇಟಿಯೋಸ್ ಇತ್ತು, ಇಟಿಯೋಸ್ ಇತ್ತು ಎಮ್ ಜಿ ರೋಡಲ್ಲಿ ಇದೇ ಪ್ರೆಸ್ ಮೀಟ್ ಮಾಡಿ ಮಾಡಿದಾಗ ಸ್ಟಾರ್ಟಿಂಗ್ ಬಂದಿದೆ ಇದೇ ಹೋಮ್ ಮಿನಿಸ್ಟರ್ ಇದ್ದಾಗಲೇ ಬಂದಿದ್ದು ಊಬರು, ಇವರಿದ್ದಲ್ಲೇ ಬಂದಿದ್ದು. ನಾವು ಬರಬೇಡಿ ಅಂತ ಹೇಳಲ್ಲ, ಬನ್ನಿ ಸ್ಟ್ಯಾಂಡರ್ಡ್. ಇವಾಗ ಕಾರಲ್ಲಿ ಒಂಬತ್ತು ರೂಪಾಯಿ ಕಿಲೋಮೀಟ್ರ್ ಕೊಡ್ತಾ ಇದ್ದಾರೆ. ಇವತ್ತು ನಾನು ಕಾರ್ ಮಾರ್ಕೊಂಡು ಇವತ್ತು ಆಟೋ ಓಡಿಸ್ತಾ ಇದ್ದೀನಿ. ಏನು ಕೊಟ್ಟು ಮಾಡ್ತೀರಾ ಈ ಥರನ? ಎಂಟು ಒಂಬತ್ತು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಒಂಬತ್ತು ರೂಪಾಯಿ ನಾವು ಹದಿನೆಂಟು ಸಾವಿರ ಲೋನ್ ಕಟ್ಟಬೇಕು ಅಂದರೆ, ಇವತ್ತು ನಮ್ಮ ನಾವಿರೋದು ಮುತ್ತಿಕೆರೆಯಲ್ಲಿ, ಎಂಟು ಸಾವಿರ ಬಾಡಿಗೆ ಕಟ್ಬೇಕು ನಾನು, ಹುಡ್ರು ಪೀಚ್ ಕಟ್ಟಬೇಕು. ಯಾರು ಇದ್ರ ಮೇಲೆ ಕೊಡ್ತಾ ಇದ್ದೀರಾ? ನಾನು ಇಷ್ಟೇ ಕೇಳೋ ರಾಮಲಿಂಗಾರೆಡ್ಡಿಗೆ, ನಮ್ಗೆ ಇಷ್ಟೆಲ್ಲ ಕ್ವಶನ್ ಮಾಡೋರು, ಇಷ್ಟೆಲ್ಲ ಕ್ವಶನ್ ಮಾಡೋರು ಆರು ಏಳು ವರ್ಷದಿಂದ ಕೋರ್ಟಲ್ಲಿ ಐತೆ ಕೋರ್ಟಲ್ಲಿ ಐತೆ ಅಂತ ಹೇಳೋರು. ನೀವು ಉದಾಹರಣೆಗೆ ಅವ್ರಿಗೆ ಏನು ಸೆಕ್ಯೂರಿಟಿ ಐತೆ ನಿಮಗೆ? ನಮ್ಗೆ ಯಾರೋ ಒಬ್ಬ ಯಾವನೋ ಒಬ್ಬ ಏನೋ ಆಟೋ ಮಾಡ್ತಾರೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಮಾಡಲ್ಲ ಹೇಳಿ? ಇಂಜಿನಿಯರಲ್ಲಿ ಇಲ್ವಾ, ಡಾಕ್ಟ್ರಲ್ಲಿ ಇಲ್ವಾ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಯಾರೋ ಒಬ್ಬ ಏನೋ ಮಾಡಿರ್ತಾನೆ, ಅದನ್ನು ದೊಡ್ಡ ಹೈಲೈಟ್ ಮಾಡ್ತಾರೆ ಮೀಡಿಯಸ್ ಚಾನಲ್. ಇದೇ ಟೂ ವೀಲರನ್ನು ಏನು ಮಾಡಿದ್ರು ಹೈಲೈಟ್ ಆಗಲ್ಲ. ಯಾಕೆ?
ಏನು ಹೇಳಿ ಯೋಚನೆ ಮಾಡಿ, ಏನಕ್ಕಾಗಲ್ಲ ಹೈಲೈಟು? ಕರೆಕ್ಟಾ ಇಲ್ವಾ?
ಈಗ ಆಟೋದವರ ಸಮಸ್ಯೆಯನ್ನು ಗೌರ್ಮೆಂಟ್ ಕೇಳುದಿಲ್ಲ ಅಂತ ಹೇಳ್ತೀರಿ.
ಕೇಳಲ್ಲ ಸರ್. ಅವ್ರಿಗೇನು ಅವ್ರಿಗೇನು ಬರಬೇಕು ಬರಬೇಕಷ್ಟೇ. ಒಂದು ಎಲೆಕ್ಷನ್ ಟೈಮ್ಗೆ ಒಂದು ಬ್ಯಾನ್ ಅಂತ ಮಾಡ್ತಾರೆ. ನಮ್ಮ ಯೂನಿಯನ್ನವರೆಲ್ಲ ವಯಸ್ಸು, ನಾವು ಯೂನಿಯನ್ ಇದ್ದೀವಿ, ಓಡೋಗ್ಬಿಟ್ಟು ಎಲ್ಲ ಶಾಲ್ ಹಾಕ್ತಾರೆ, ಎಲ್ಲ ಮಾಡ್ತಾರೆ.
ಈಗ ನೋಡುದಾದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರು ಹೇಳ್ತಾರೆ, ನಾವು ಬಡವರ ಪರವಾಗಿರುವ ಸರ್ಕಾರ, ಬಡವರಿಗೋಸ್ಕರ ಇರುವ ಸರ್ಕಾರ ಅಂತೇಳಿ.
ಹಾಂ ಹ್ಞೂ ಏನದ್ರಲ್ಲಿದ್ದಾರೆ ಹೇಳಿ? ನೀವೇ ಹೇಳ್ಬಿಡಿ, ಇಂಥದ್ರಲ್ಲಿ ಮಾಡಿದರೆ ಬಡವರಿಗೆ ಅಂತ ಹೇಳ್ಬಿಡಿ. ನಾನು ಬಡವನೇ, ಹಂಗಂತ ಹೇಳ್ಬಿಟ್ಟು ನಾವು ಊಟಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ. ದೇವ್ರು ನಮ್ಗೆ ಚೆನ್ನಾಗಿಟ್ಟವನೇ.
ಈಗ ಮಾತೆತ್ತಿದ್ರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು, ಬಡವರಿಗೋಸ್ಕರ ಮಾಡಿದ್ರು.
ಹಾಂ ಬೇಡ, ಕೊಡಬೇಡಿ ಕೊಡಬೇಡಿ. ನಾನು ಆಟೋ ಡ್ರೈವರ್, ನಾನು ಹೇಳ್ತಿದ್ದಲ್ಲ, ಕೊಡಬೇಡ್ರಿ, ಯಾವುದನ್ನೂ ಕೊಡಬೇಡ್ರಿ ಫ್ರೀ.
ಚುನಾವಣೆಗಿಂತ ಮೊದಲು ಹೇಳಿದ್ರು, ಇಂಡಿ ಬೂಸ ರೇಟ್ ಕಡಿಮೆ ಮಾಡ್ತೇನೆ, ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡ್ತೇನೆ.
ಜೂನ್ದಲ್ಲಿ ಮಾಡಲ್ಲ ಸರ್, ಮಾಡಲ್ಲ. ನಾನು ಹೇಳ್ತೀನಿ ಕೇಳಿ, ಮಾಡಲ್ಲ. ಯಾವುದೇ ಗೌರ್ಮೆಂಟ್ ಬಂದರೂ ಮಾಡಲ್ಲ. ಇವರೊಬ್ಬರು ಅಂತ ನಾನು ಹೇಳಲ್ಲ. ಯಾರನ್ನು ಯಾರು ಹೇಳ್ದ್ನಲ್ಲ, ಯಾರ ಮನೆಯೂ ತಂದು ಹಾಕಲ್ಲ. ಅವ್ರು ಗೌರ್ಮೆಂಟ್ ನಡೆಸ್ಬೇಕು, ಹೆಂಗೆ ನಡೆಸ್ಬೇಕು ಹೇಳಿ? ನಮ್ಮ ಹತ್ರ ತಗೊಂಡೇ ನಡೆಸ್ಬೇಕು. ನೀವು ಮಾಡಬೇಡಿ, ಫ್ರೀ ಮಾಡಬೇಡಿ ಸ್ವಾಮಿ.
ಈಗ ಜನರ ಅಭಿವೃದ್ಧಿ
ಇದು ಜನರ ಅಭಿವೃದ್ಧಿ ನೋಡಿ ಸರ್, ಜನರ ಅಭಿವೃದ್ಧಿ ಇವ್ರು ಮಾಡ್ಬೇಕಾಗಿದ್ದು ಯಾವುದೂ ಮಾಡೋದಿಲ್ಲ. siddaramaiah ಮುಖ್ಯಮಂತ್ರಿ ಆಗ್ತಾರೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೋ, ನಾನೊಬ್ಬ ಗೌಡ ಮುಖ್ಯಮಂತ್ರಿ ಆಗ್ತಾರೋ, ಇವ್ರು ನಮ್ಮ ಕಡೆ ಎಲ್ಲ ಓಟ್ ಹಾಕಿದ್ದಂಗೆ ಇವ್ರ ಜೀವನದಲ್ಲಿ ಆಗ್ತಿರ್ಲಿಲ್ಲ. ಡಿ ಕೆ ಶಿವಕುಮಾರ್ ನೀವು ಅಂದ್ಕೊಂಡಿರ್ಬೋದು ಅಷ್ಟೇ, ಒಕ್ಕಲಿಗರು ಆಗ್ತಿರ್ಲಿಲ್ಲ. ಏನೋ ಇಟ್ಸ್ ಬರೋ ಮೂಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಒಂದು ಐದು ಪರ್ಸೆಂಟ್ ಓಟು ಬಿದ್ದುಬಿಡ್ತು. ಅರ್ಥ ಆಯ್ತಾ? ಇವತ್ತು ಹೇಳ್ತೀನಿ ಕೇಳಿ, ಇವತ್ತು ಎಲೆಕ್ಷನ್ ನಡೀಲಿ, ಡಿ ಕೆ ಶಿವಕುಮಾರ್ ಮನೆ ಮನೆಗೆ ಹೋಗಿ ಕೇಳ್ಬಿಡ್ಲಿ, ಓಟ್ ಹಾಕಲ್ಲ ಜನ. ನಾನು ಒಕ್ಕಲಿಗ ಅಂತ ಹೇಳ್ತಾ ಇಲ್ಲ.
ಯಾಕೆ ಸರ್ ಹಾಕಲ್ಲ?
ಯಾಕಲ್ಲ ಅಂತ ಇವತ್ತು ಯಾರನ್ನ ಉಪಯೋಗಿಸ್ಕೊಂಡು ಆಚೆ ಬಂದರು? ಹೋದ ಸರಿ ಇದೇ ಖರ್ಗೆ ಉಪಯೋಗಿಸ್ಕೊಂಡು ಬಂದರು, ಸಿ ಎಮ್ ಆದರು. ಆಗ್ಬೇಡಿ ಅಂತ ಹೇಳಲ್ಲ, ಆಗಿದ್ದೀರ ಬಿಡಿ, ಖರ್ಗೆ ಕೊಡಿ. ಪಾಪ ಅವ್ರು ಎಷ್ಟೋದನ್ನೆಲ್ಲ ಮಣ್ಣೊತ್ತಿಲ್ವಾ?
ಮಲ್ಲಿಕಾರ್ಜುನ ಖರ್ಗೆ ಅವರು
ಖರ್ಗೆ ಕೊಡಿ, ಮಣ್ಣೊತ್ತಿಲ್ವಾ? ಅವ್ರು ಒಂದು ಒಂದು ಎರಡು ವರ್ಷ ಆದೆ ಅಂತ ಅವ್ರಿಗೊಂದು ಒಂದು ಫೋಟೋ ಇರುತ್ತಲ್ಲ ವಿಧಾನಸೌಧದಲ್ಲಿ.
ಅಂದ್ರೆ siddaramaiah ಅವರು ಮುಖ್ಯಮಂತ್ರಿ ಸ್ಥಾನ ಆದ ತಕ್ಷಣ ಖರ್ಗೆ ಅವರು ಕಂಟಿನ್ಯೂ ಆಗಲಿ ಅಂತ ಹೇಳಿ,
ಇಲ್ಲ, ನಾವು ಅದೇ ಹೇಳಲ್ಲ, ನೀವು ಹೇಳಿದ ಜನರಾಗಿ ಹೇಳಿದಷ್ಟೇ ಆಯಿತು.
ಅಂದ್ರೆ ನಿಮ್ಮ ಅಭಿಪ್ರಾಯ
ಅಭಿಪ್ರಾಯ ನಾನು ಹೇಳೋದು, ನಾನು ನಾನು ಒಕ್ಕಲಿಗನಾಗಿ ಹೇಳ್ತೀನಿ. ಇವಾಗ ಡಿ ಕೆ ಶಿವಕುಮಾರ್ ಮಖ ತೋರಿಸಿದ್ರಿ, ಉತ್ತರ ಕರ್ನಾಟಕ ಖರ್ಗೆ ಮಖ ತೋರಿಸಿದ್ರಿ, ಆಯಿತು, ಆಗಿದ್ದೀರಾ ಆಗಿದ್ದೀರಾ. ಇವಾಗ ಬಿಡ್ಬೇಕಾ? ಇಲ್ಲ ಬಿಡಿ, ಯಾರೋ ಒಬ್ರು ಮಾಡಲಿ. ಓಲಿ, ನೀವು ಇನ್ನೊಂದು ಕರೆಕ್ಟಾಗಿ ನಡೀತಾ ಇದೆಯಾ? ಪಬ್ಲಿಕ್ಕಲ್ಲಿ ಹೋಗಿ ವಿಚಾರಿಸ್ಕೊಂಬಂದರೆ ಯಾರಾದರೂ ಕರೆಕ್ಟಾಗಿ ಮಾತಾಡ್ತಾ ಇದ್ದಾರಾ? ಒಬ್ಬ ಒಂದು ಕೆಲಸ ಆಗ್ತಾ ಇದೆಯಾ?
ಸರ್. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಅಹಿತಕರ ಘಟನೆ ಜಾಸ್ತಿ ಆಗಿದೆಯಾ?
ಆಗಿದೆ ಸರ್, ಆಗಿದೆ.
ಈಗ ನೋಡುದಾದ್ರೆ ಬೀದರಲ್ಲಿ ಬ್ಯಾಂಕಿಗೆ ಹಣ ಹಾಕ್ಲಿಕ್ಕೆ ಬಂದವರ ಮೇಲೆ ಹಲ್ಲೆ ನಡೀತದೆ, ಒಬ್ಬರನ್ನು ಕೊಲೆ ಮಾಡ್ತಾರೆ,
ಇನ್ನೊಂದು ಏನು ಗೊತ್ತಾ ಸರ್, ಇವರು ಇವತ್ತಿನ ಇದರಲ್ಲಿ ಪೊಲೀಸ್ ಪೊಲೀಸ್ನಲ್ಲಿ ಏನಾಗಿದೆ ಅಂತಂದರೆ ಅವ್ರಿಗೆ ಫ್ರೀ ಸಿಗ್ತಾಯಿಲ್ಲ. ಮೊದಲು ಏನಾಗ್ತಾಯಿತ್ತು ಅಂದರೆ ಒಂದು ಶೂಟ್ ಔಟನ್ನೇ ಮಾಡ್ತಾಯಿದ್ರು. ಒಬ್ಬ ಕಳ್ಳಂಗೆ ಎಲ್ಲೋ ಒಬ್ಬಂಗೆ ಹೊಡೆದ್ರು ಭಯ ಇರ್ತಾಯಿತ್ತು. ನೋಡಿದ್ರ ಇವಾಗ ಒಂದು ಎರಡು ವರ್ಷದಿಂದ ಎಲ್ಲ ನಾವು ಶೂಟ್ ಔಟ್ ನೋಡಿದಾರ?
ಎನ್ಕೌಂಟರ್.
ಎನ್ಕೌಂಟ್ರ್ ಮಾಡೋದು ಬೇಡ, ಕಾಲ್ಗೋಗಿ ಇಲ್ಗೋ ಹೊಡಿತಿದ್ರು, ಒಂದು ಭಯ ಇರ್ತಾಯಿತ್ತು. ಈ ಎರಡು ವರ್ಷದಿಂದ ನೋಡಿ ಎಲ್ಲ ಒಂದು ಆಗಿದೆಯಾ?
ಚಾಮರಾಜಪೇಟೆಯಲ್ಲಿ ದನದ ಕೆಚ್ಚಲನ್ನು ಕಡಿತಾರೆ ಬಂದು, ಈ ಇದಕ್ಕೆ ಗೃಹ ಮಂತ್ರಿಗಳು ಹೇಳ್ತಾರೆ ಅವ ಮಾನಸಿಕ ಅಸ್ವಸ್ಥ ಅಂತ ಹೇಳಿ.
ಆಯಾಸು ಅವ್ರು ಏನು ಹೇಳ್ತಾರೋ ಅವ್ರಿಗೆ ಸ್ಟೇಟ್ಮೆಂಟ್ ಗೊತ್ತಿಲ್ಲ.
ಪರಮೇಶ್ವರ್ ಅವ್ರ ಬಗ್ಗೆ ಏನ್ ಹೇಳ್ತಾರೆ?
ಅವ್ರ ಅವ್ರ ಸ್ಟೇಟ್ಮೆಂಟ್ ಇಲ್ಲಿವರೆಗೂ ಕೊಟ್ಟರೆ ಸ್ಟೇಟ್ ಮುಂಚೆ ಇದ್ದಿದ್ದಕ್ಕೂ ಈಗ ಸ್ಟೇಟ್ಮೆಂಟ್ಗೂ ಯಾರು ಸಣ್ಣ ಮಕ್ಕಳು ಕೇಳಿದ್ರು ಹೇಳ್ತಾರೆ ಏನಕ್ಕೆ ಈ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಾನು ತುಮಕೂರರೇ, ಯಾಕೆ ಆ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ದಾರೆ ಏನು ಅಂತಲೇ ಗೊತ್ತಿಲ್ಲ.
ಏನ್ ಹೇಳ್ತೀರಿ ಕೊನೆಯದಾಗಿ siddaramaiah ಅವರಿಗೆ?
siddaramaiah ಇಷ್ಟೇ ಹೇಳೋದು ಸರ್, ಇಷ್ಟವರೆಗೂ ಒಳ್ಳೆ ಹೆಸರು ಮಾಡಿದ್ದೀರಾ, ಇಷ್ಟವರೆಗೂ ಒಂದು ಒಂದು ಒಳ್ಳೆ ಹೆಸರಿತ್ತು. ದಯವಿಟ್ಟು ಒಬ್ಬ ಆಟೋದನ್ನು ಒಬ್ಬ ಆಟೋದನ್ನು ಐವತ್ತು ಜನ ಕೇಳ್ತಾನೆ, ಇದೊಂದು ತಿಳ್ಕೊಂಬಿಡ್ರಿ.
ಇದೊಂದು ತಿಳ್ಕೊಳ್ಳಿ. ಇದೇ ಆಟೋದವ್ರು ಹೋದ್ ಸರಿ ಬಿ ಜೆ ಪಿ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹತ್ತು ಜನ ಕಸ್ಟಮರ್ಗೆ ಹೇಳಿರೋದಾರೆ. ಒಬ್ಬ ಒಂದು ದಿನಕ್ಕೆ ಹತ್ತು ಜನ ಕಸ್ಟಮರ್ಗೆ ಹೇಳ್ತಾರೆ. ನೀವು ಅಂದ್ಕೊಂಡಿದ್ದೀರ ಆಟೋದರಿಂದ ಏ ನಮ್ಗೇನಾಗಲ್ಲ, ಯಾರೋ ಒಬ್ಬ ಜನ ಇಪ್ಪತ್ತು ಜನ ಒಂದು ಒಬ್ಬ ಅಂತ. ಒಬ್ಬ ಆಟೋ ಡ್ರೈವರ್ ಐದು ವರ್ಷದ ಎರಡು ವರ್ಷ ಐತೆ ನನಗೆ ಕನಿಷ್ಠ ಪಕ್ಷ ಐನೂರು ರೋಡ್ ಚೇಂಜ್ ಮಾಡೋ ಕೆಪಾಸಿಟಿ ಇದೆ. ಕೇಳೇ ಕೇಳ್ತಾರೆ, ಹೆಂಗೆ ಗೌರ್ಮೆಂಟ್ ಅಂತ ಕೇಳೇ ಕೇಳ್ತಾರೆ, ಅದು ಹೇಳೋ ಕೆಪಾಸಿಟಿ ಇದೆ. ನಾವು ನಿಮ್ಮ ಹತ್ರ ಫ್ರೀ ಕೇಳ್ತಾ ಇಲ್ಲ, ಮಾಡಿ ಲೀಗಲ್ಲಾಗಿ. ಇವಾಗ ನಮಗಿಷ್ಟೆಲ್ಲ ಕೇಳೋರು ಎಲ್ಲಿ ಹೋಗ್ಲಿ, ಯಾರು ಲೋಕಲವ್ರು ಓಡಿಸ್ತಾವ್ರ? Seventy five percent north sir. ಅವ್ರಿಗೊಂದು ಮನೆ ಇಲ್ಲ, ಒಂದು ಇದಿಲ್ಲ, ಯಾವುದೋ ಶೆಡ್ಡಲ್ಲಿ ಇರ್ತಾರೆ, ಬರ್ತಾರೆ, ಗಾಡಿ ಓಡಿಸ್ತಾರೆ, ಏನೋ ಮಾಡ್ತಾನೆ, ಓಡೋಯ್ತಾನೆ. ನಮಗೆಲ್ಲ ಇದೆ, ಮನೆ ಇದೆ, ಎಲ್ಲ ಇದೆ, ಏನಿದ್ರು ನಮಗೆ ಬೆಳಗ್ಗೆ ಪೊಲೀಸ್ನವ್ರು ಹಿಡಿತಾರೆ. ಇಷ್ಟು ಹೇಳ್ಬೋದು, ಇನ್ನೇನು ಆಗಲ್ಲ. ಇದೊಂದು ನೀವೇನು ಮಾಡಿದ್ರಿ ಮಾಡಿ, ಒಳ್ಳೆ ಕೆಲಸ ಮಾಡಿ, ದಯವಿಟ್ಟು ಇದು ಬಿಟ್ಬಿಡ್ರಿ, ಬಿಟ್ಬಿಡಿ.
ಬಿಡಿ ಅಂತ ಹೇಳ್ತಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.